ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. 2021ರ ಸಂದರ್ಭ, ಇಡೀ ಜಗತ್ತು ಕೋವಿಡ್ ಸಂಕಷ್ಟದ ಕಡಲಲ್ಲಿ ಮುಳುಗಿದ್ದಂಥ ಹೊತ್ತಲ್ಲಿ ಇಂಗ್ಲೆಂಡ್ ಪ್ರಧಾನಿ ಬೋರಿಸ್ ಜಾನ್ಸನ್ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ರು. ಇದು ಸತ್ಯವಾಗ್ಲೂ ಒಂದು ರೀತಿ ಅದ್ಭುತವಾದಂಥ ಸುದ್ದಿ. ಬ್ರಿಟಿಷ್ ವಿಜ್ಞಾನಕ್ಕೆ ವಿಜಯ. ಎಸ್, ಬ್ರಿಟಿಷ್ ಸ್ವೀಡಿಷ್ ಔಷಧ ಕಂಪನಿ AstraZeneca ಆಕ್ಸ್ಫರ್ಡ್ ವಿವಿ ಸಹಯೋಗದಲ್ಲಿ ಆವಿಷ್ಕರಿಸಿದ್ದ ಕೊರೋನಾ ಲಸಿಕೆ Covishield ಟ್ರಯಲ್ನಲ್ಲಿ ಸಕ್ಸಸ್ ಆಗಿದ್ದಂತಹ ಕ್ಷಣ ಅದು. ವಿಶ್ವ ಆರೋಗ್ಯ ಸಂಸ್ಥೆ ಅಂದ್ರೆ WHO ಕೂಡ ಈ ಲಸಿಕೆ 18 ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನವರಿಗೆ ಸುರಕ್ಷಿತ ಮತ್ತು ಪರಿಣಾಮಕಾರಿ ಅಂತ ಹೇಳಿದಾಗ Covishield ಅನ್ನ ರಾಮಬಾಣ ಅಂತ ಅಪ್ಪಿಕೊಂಡ ರಾಷ್ಟ್ರಗಳಲ್ಲಿ ಭಾರತ ಕೂಡ ಒಂದು. ಕೋವಿಡ್ ನಿಯಂತ್ರಣಕ್ಕಾಗಿ ಈ ಲಸಿಕೆ ಪಡೆದುಕೊಂಡವರು, Covishield ಲಸಿಕೆಯನ್ನ ಪಡೆದುಕೊಂಡಂತವರು ಥ್ರೋಂಬೋಸಿಸ್ ಅನ್ನೋ ಆರೋಗ್ಯ ಸಮಸ್ಯೆಗೆ ತುತ್ತಾಗೋ ಸಾಧ್ಯತೆ ಇದೆ ಅಂತ ಈಗ ಹೇಳಲಾಗ್ತಾ ಇದೆ. ಆವಾಗ ಖುಷಿಯಾದಂಥ ಸುದ್ದಿ ಇತ್ತು, ಯಾಕೆಂದ್ರೆ ಕೊರೋನಾ ಮಹಾಮಾರಿಗೆ ರಾಮಬಾಣ ಸಿಕ್ತಲ್ವಾ, ನಾವೆಲ್ಲ ಗೆದ್ವಿ ಅಂತ ಅಂದ್ಕೊಂಡ್ವಿ. ಆದ್ರೆ ಈಗ ಅದರಿಂದ ಆಗುವಂಥ ಸೈಡ್ ಎಫೆಕ್ಟ್, ಏನೇನು ರೋಗ ಬರುತ್ತೆ ಅನ್ನೋದ್ರ ಬಗ್ಗೆ ತಜ್ಞರು ಏನೇನು ಹೇಳ್ತಿದಾರಲ್ವಾ, ಇದೆಲ್ಲ ಕೂಡ ನಿಜಕ್ಕೂ ಈಗ ಆತಂಕ ಉಂಟು ಮಾಡ್ತಾ ಇದೆ. ಈ ಸುದ್ದಿಯಂತೂ ಲಸಿಕೆ ಪಡೆದವರಲ್ಲಿ ಹೆಚ್ಚು ಆತಂಕಕ್ಕೆ ಕಾರಣ ಆಗಿದೆ. ಕೆಲವು ಆಸ್ಪತ್ರೆ ವೈದ್ಯರು ಹೇಳೋ ಪ್ರಕಾರ ಲಸಿಕೆ ತೆಗೆದುಕೊಂಡ ಪ್ರತಿಯೊಬ್ಬರ ಮೇಲೂ ಕೂಡ ಪರಿಣಾಮ ಉಂಟಾಗೋದಿಲ್ಲ, ಹೀಗಾಗಿ ಪ್ಯಾನಿಕ್ ರಿಯಾಕ್ಷನ್ ಅಗತ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಈ ಸಿಂಡ್ರೋಮ್ಗೆ ಸಂಬಂಧಪಟ್ಟ ಯಾವುದೇ ರೋಗಗಳು ಕೂಡ ಕಂಡು ಬಂದ್ರೆ ಜಾಗರೂಕತೆಯಿಂದ ಇರಿ ಅಂತಾನು ಹೇಳಿದ್ದಾರೆ. ಸೊ ನಿರಂತರವಾಗಿ ರೋಗಿಯ ಮೇಲ್ವಿಚಾರಣೆಯಿಂದ ಸರಿಯಾದ ವೈದ್ಯಕೀಯ ಅಥವಾ ಶಸ್ತ್ರಚಿಕಿತ್ಸೆಯಿಂದ ರೋಗಿಯನ್ನ ಬದುಕುಳಿಸಬಹುದು ಅಂತಾನು ಹೇಳಿದ್ದಾರೆ. ಆದ್ರೆ ಲಸಿಕೆ ಪಡೆದವರಲ್ಲಿ ಹೆಚ್ಚಾಗಿ ಸಣ್ಣ ವಯಸ್ಸಿನವರಲ್ಲಿ ಹಾಗೆ ಮೊದಲ ಡೋಸ್ ಸ್ವೀಕಾರ ಮಾಡೋರಲ್ಲಿ ಈ ರೋಗ ಲಕ್ಷಣಗಳು ಕಾಣಿಸಿಕೊಳ್ಳೋ ಸಾಧ್ಯತೆ ಇರುತ್ತಂತೆ. ಅದರಲ್ಲಿ ರಕ್ತ ಹೆಪ್ಪುಗಟ್ಟೋದು ಅಥವಾ ಕೆಲವೊಂದ್ಸಲ ರಕ್ತಸ್ರಾವ ಕೂಡ ಕಾಣಿಸ್ಕೊಳ್ಬಹುದು ಅಂತ ಹೇಳಿದ್ದಾರೆ. UK ಮಾಧ್ಯಮ ವರದಿಗಳು ಉಲ್ಲೇಖ ಮಾಡಿದ ನ್ಯಾಯಾಲಯದ ದಾಖಲೆಗಳ ಪ್ರಕಾರ ದೇಶದಲ್ಲಿ ಪ್ರಧಾನ ಕಚೇರಿ ಹೊಂದಿರೋ ಔಷಧೀಯ ದೈತ್ಯ AstraZeneca ತನ್ನ ಕೋವಿಡ್ ಲಸಿಕೆ ರಕ್ತ ಹೆಪ್ಪುಗಟ್ಟುವಿಕೆಯನ್ನು ಒಳಗೊಂಡ ಅಡ್ಡ ಪರಿಣಾಮಕ್ಕೆ ವಿರಳವಾಗಿ ಕಾಣಬಹುದು ಅಂತ ಒಪ್ಕೊಂಡಿದೆ. ಏಜೆಡ್ ವ್ಯಾಕ್ಸ್ಜೆವ್ರಿಯಾ ಅಂತ ಕರೆಯಲ್ಪಡೋ ಲಸಿಕೆಯನ್ನ ಸೀರಮ್ ಇನ್ಸ್ಟಿಟ್ಯೂಟ್ ಆಫ್ India ಅಂದ್ರೆ SII ಕೂಡ ಉತ್ಪಾದಿಸುತ್ತೆ. ಹಾಗೆ ಇದನ್ನ Covishield ಅಂತ ಕರೀತಾರೆ. ಭಾರತೀಯ ಜನಸಂಖ್ಯೆಯ ಕನಿಷ್ಠ 90%ನಷ್ಟು ಜನ ಈ ಲಸಿಕೆಯನ್ನ ಬಳಸ್ತಾ ಇದ್ದಾರೆ. ಆ ಕಂಪನಿಗಳಲ್ಲಿ AstraZeneca ಕೂಡ ಒಂದು. Covishield ಅನ್ನೋ ಕೊರೋನಾ ಲಸಿಕೆಯನ್ನ ತಯಾರಿಸಿದ AstraZeneca ತಾನು ತಯಾರಿಸಿದ ಲಸಿಕೆ ಜನರಿಗೆ ಕೆಲವು ಅಡ್ಡ ಪರಿಣಾಮಗಳನ್ನ ಉಂಟು ಮಾಡಬಹುದು ಅನ್ನೋದನ್ನ ಒಪ್ಕೊಂಡಿದೆ. ರಕ್ತ ಹೆಪ್ಪುಗಟ್ಟುವ ಸಾಧ್ಯತೆ ಇದೆ ಅಂತ ಕಂಪನಿ ಹೇಳಿದೆ.
ಗಮನಾರ್ಹವಾಗಿ ಭಾರತದಲ್ಲಿ 1 ಬಿಲಿಯನ್ 70 ಕೋಟಿ ಡೋಸ್ Covishield ಕೊಡಲಾಗಿದೆ. ಯುರೋಪ್ನಲ್ಲಿ 1 ಲಕ್ಷಕ್ಕೆ ಒಬ್ಬರು ಅಪಾಯದಲ್ಲಿದ್ದಾರೆ. ಭಾರತದಲ್ಲಿ ನಷ್ಟ ಅಷ್ಟೊಂದಿಲ್ಲ. ಆದರೆ ಭಾರತದಲ್ಲಿ ಸುಮಾರು 2.21 ಬಿಲಿಯನ್ ಡೋಸ್ ಕೋವಿಡ್ ಲಸಿಕೆಯನ್ನ ಕೊಡಲಾಗಿದೆ. ಭಾರತದಲ್ಲಿ 93% ಜನರಿಗೆ ಕೊರೋನಾ ಲಸಿಕೆಯನ್ನ ಕೊಡಲಾಗಿದೆ. ಕೋವಿಡ್ ಲಸಿಕೆ ಮೇಲ್ವಿಚಾರಣಾ ಅಪ್ಲಿಕೇಶನ್ ಕೋವಿನ್ ಮಾಹಿತಿ ಪ್ರಕಾರ AEFI ಪ್ರಕರಣಗಳು 0.007% ನಷ್ಟಿದೆ. ಈ ಡೋಸ್ಗಳಲ್ಲಿ 1.7 ಬಿಲಿಯನ್ ಡೋಸ್ Covishield ಆಗಿದೆ. ಅದೇ ಸಮಯಕ್ಕೆ ಜಗತ್ತಿನಲ್ಲಿ 2 ಬಿಲಿಯನ್ 500 ಮಿಲಿಯನ್ ಡೋಸ್ ಆಸ್ಟ್ರಾಜೆನೆಕಾವನ್ನ ಕೊಡಲಾಗಿದೆ. ಆದರೆ 2021ರಲ್ಲೇ ಯುರೋಪಿಯನ್ ಮೆಡಿಸಿನ್ಸ್ ಏಜೆನ್ಸಿ ಆಸ್ಟ್ರಾಜೆನಿಕಾದಿಂದ 222 ಜನರಲ್ಲಿ ರಕ್ತ ಹೆಪ್ಪುಗಟ್ಟಿದೆ ಅಂತ ವರದಿ ಮಾಡಿದೆ. ಫಾರ್ ಎಕ್ಸಾಂಪಲ್, ಆ ಸಮಯದಲ್ಲಿ ಮಿಲಿಯನ್ಗೆ ಒಂದು ಅಪಾಯದಲ್ಲಿದೆ, ಅದು ಕೂಡ ಯುರೋಪಿಯನ್ ದೇಶಗಳಲ್ಲಿ. ರಕ್ತ ಹೆಪ್ಪುಗಟ್ಟುವಿಕೆ ಬಗ್ಗೆ ಭಾರತಕ್ಕೂ ಕೂಡ ಗೊತ್ತಿತ್ತು, ಹಾಗೆ ಮೇಲ್ವಿಚಾರಣೆ ಮಾಡಲಾಯಿತು. ಆದರೆ ಲಾಭಗಳು ದೊಡ್ಡದಾಗಿದ್ವು, ಹಾನಿ ತುಂಬಾ ಕಮ್ಮಿ ಪ್ರಮಾಣದಲ್ಲಿತ್ತು. ಕೊರೋನಾ ಲಸಿಕೆ ತೆಗೆದುಕೊಂಡ ನಂತರ ಸಮಸ್ಯೆ ಎಷ್ಟು ದಿನ ಇರುತ್ತೆ, ಇದು ಕೂಡ ಒಂದು ರೀತಿ ಕಾಡೋ ಪ್ರಶ್ನೆ. AEFI ಅಂದ್ರೆ ರೋಗ ನಿರೋಧಕತೆ ನಂತರದ ಘಟನೆಗಳನ್ನ ಯಾವುದೇ ಲಸಿಕೆ ಬಿಡುಗಡೆಯಾದ ನಂತರ ನೋಡಲಾಗುತ್ತೆ. ಕೊರೋನಾ ಲಸಿಕೆಯ ಆಡಳಿತದ ಸಮಯದಲ್ಲಿ ಭಾರತ ಸರ್ಕಾರ ದೀರ್ಘಕಾಲದ ತನಕ ಮೇಲ್ವಿಚಾರಣೆ ಮಾಡಿದ್ದು, ಇದನ್ನೇ ಸಮಿತಿ ರಚನೆ ಮಾಡಲಾಯಿತು. ದೀರ್ಘಕಾಲದ ತನಕ ಮೇಲ್ವಿಚಾರಣೆ ಮಾಡಿದ್ದು ಇದನ್ನೇ ಸಮಿತಿ ಕೂಡ ರಚನೆ ಮಾಡಲಾಯಿತು. ಇದನ್ನ ಕಾಲಕಾಲಕ್ಕೆ ನೋಡಲಾಗ್ತಾ ಇತ್ತು. ಈಗ AstraZeneca ಬಗ್ಗೆ ಸುದ್ದಿ ನಂತರ ಭಾರತದ Covishield ಪ್ರಶ್ನಾರ್ಹವಾಗ್ಬಿಟ್ಟಿದೆ. ಆದರೆ ತಜ್ಞರು ಅಂತಹ ದೀರ್ಘ ಪರಿಣಾಮ ಇಲ್ಲ ಅಂತ ಹೇಳ್ತಿದ್ದಾರೆ. ಸಮಸ್ಯೆ ಇದ್ರೆ ಅದು ಲಸಿಕೆ ಪಡೆದ ತಕ್ಷಣ ಕಾಣಿಸ್ಕೊಳ್ಬೇಕಾಗಿತ್ತು, ಅಥವಾ ಪರಿಣಾಮ 1.5 ತಿಂಗಳಲ್ಲೇ ಕಾಣಿಸ್ಕೊಳ್ಳುತ್ತೆ. ಪರಿಣಾಮವನ್ನ ತೋರಿಸಿದ್ರು ಕೂಡ ಭಾರತದಲ್ಲಿ ಲಸಿಕೆ ನಂತರ AEFIನ ಶೇಕಡವಾರು 0.007% ಆಗಿದೆ. ಹೀಗಾಗಿ ಭಯ ಪಡೋ ಅಗತ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಇದರಿಂದ ಸಮಸ್ಯೆ ಆಗಿದೆ ಅಂತ ಇಲ್ಲಿ ತನಕ ಯಾವುದೇ ದೂರು ಇಲ್ಲ. ಕೊರೋನಾ ಲಸಿಕೆ ಬಿಡುಗಡೆಯಾದ ನಂತರ ಭಾರತ ಸರ್ಕಾರ AEFI portal ಅನ್ನ ರಚನೆ ಮಾಡಿತು. ಇದರೊಂದಿಗೆ AEFI ಸಮಿತಿಯನ್ನ ಕೂಡ ರಚನೆ ಮಾಡಿತು. ಈ ಸಮಿತಿ ಕೊನೆಯದಾಗಿ ಮೇ 2022ರಲ್ಲಿ ತನ್ನ ವರದಿಯನ್ನ ಸಲ್ಲಿಸಿತು. ಈ ವರದಿ ಕೊರೋನಾ ಲಸಿಕೆ ತೆಗೆದುಕೊಂಡ ನಂತರ ತೊಡಕುಗಳ ಬಗ್ಗೆ ದೂರು ನೀಡಿದವರ ಬಗ್ಗೆ, ಅದರಿಂದ ಸಮಸ್ಯೆ ಕೇವಲ Covishield ಮಾತ್ರ ಅಲ್ಲ, ಸ್ಪುಟ್ನಿಕ್, Covaccine ಹಾಗೆ ಕಾರ್ಬೋವ್ಯಾಕ್ಸಿನ್ನಲ್ಲೂ ಕೂಡ ಇತ್ತು. ಈ ಲಸಿಕೆಗಳನ್ನ ತೆಗೆದುಕೊಂಡ ನಂತರ ಕೆಲವು ಜನರು ತಮ್ಮ ಅಸ್ವಸ್ಥತೆ ಬಗ್ಗೆ ದೂರನ್ನ ಕೊಟ್ಟಿದ್ರು. ಹಾಗೆ ಇಂಟರ್ನೆಟ್ಗೆ ಹೋದ ನಂತರ ನೀವು AEFI ಅಂತ ಟೈಪ್ ಮಾಡಿದ್ರೆ ನೀವು ಕೂಡ ಅದನ್ನ ನೋಡಬಹುದು.
ಇನ್ನು TTS syndrome ಇದರಿಂದ ಬರುತ್ತೆ ಅಂತ ಹೇಳ್ತಾರಲ್ಲ, ಏನ್ ಹಾಗಂದ್ರೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಥ್ರಂಬೋಸೈಟೋಪೇನಿಯಾ ಸಿಂಡ್ರೋಮ್ ದೇಹದಲ್ಲಿ ರಕ್ತದ ಹೆಪ್ಪುಗಟ್ಟುವಿಕೆಯನ್ನ ಉಂಟು ಮಾಡುತ್ತೆ. ರಕ್ತ ಹೆಪ್ಪುಗಟ್ಟುವಿಕೆ ಪರಿಣಾಮ ಪಾರ್ಶ್ವವಾಯು, ಹೃದಯಾಘಾತವಾಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಲ್ಲದೆ ಪ್ಲೇಟ್ಲೆಟ್ಗಳ ಸಂಖ್ಯೆ ಕೂಡ ಕಮ್ಮಿ ಮಾಡುತ್ತೆ. TTSನಿಂದ ಉಂಟಾಗೋ ಇನ್ನಷ್ಟು ತೊಂದರೆಗಳು ಅಂತಂದ್ರೆ ಆಂತರಿಕ ರಕ್ತಸ್ರಾವ, ಥ್ರಂಬೋಸೈಟೋಪೇನಿಯಾ ಸಿಂಡ್ರೋಮ್ ಜಠರಗಳಲ್ಲಿ ರಕ್ತಸ್ರಾವ ಅಥವಾ ಮೆದುಳಿನಲ್ಲಿ ರಕ್ತಸ್ರಾವವನ್ನು ಉಂಟು ಮಾಡುತ್ತೆ. ಹೃದಯಾಘಾತ ಆಗೋ ಸಂಭವ ಕೂಡ ಇರುತ್ತೆ. ಹೃದಯಕ್ಕೆ ರಕ್ತದ ಹರಿವಿನ ಪ್ರಮಾಣವನ್ನು ಕಮ್ಮಿ ಮಾಡುತ್ತೆ. ಕೇಂದ್ರ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಇಲಾಖೆ ಕೊಟ್ಟಂತಹ ಕೋವಿಡ್ ಲಸಿಕೆ ಪಡೆದ ಪ್ರಮಾಣ ಪತ್ರದಲ್ಲಿ ಪ್ರಧಾನಿ ಮೋದಿ ಅವರ ಫೋಟೋ ಕಾಣಿಸ್ತಾ ಇತ್ತು. ಆದ್ರೆ ಈಗ ಪ್ರಧಾನಿ ಮೋದಿ ಅವರ ಫೋಟೋವನ್ನ ತೆಗೆದು ಹಾಕಲಾಗಿದೆ. ಈ ಪ್ರಮಾಣ ಪತ್ರದಲ್ಲಿ ಪ್ರಧಾನಿ ಮೋದಿ ಅವರ ಫೋಟೋ ಇತ್ತು, ಆದ್ರೆ ಘೋಷವಾಕ್ಯ ಮಾತ್ರ ಇದೆ. ಪ್ರಧಾನಿ ಮೋದಿ ಅವರ ಫೋಟೋವನ್ನ ಇಲ್ಲಿ ತೆಗೆಯಲಾಗಿದೆ. ಕೇಂದ್ರದ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಸಚಿವಾಲಯದ ಅಧಿಕಾರಿಗಳ ಪ್ರಕಾರ ಪ್ರಧಾನಿ ಮೋದಿ ಅವರ ಫೋಟೋವನ್ನ ಚುನಾವಣಾ ನೀತಿ ಸಂಹಿತೆ ಹಿನ್ನೆಲೆಯಲ್ಲಿ ತೆಗೆಯಲಾಗಿದೆ. 2024ರ ಲೋಕಸಭಾ ಚುನಾವಣಾ ಹಿನ್ನೆಲೆಯಲ್ಲಿ ಕೇಂದ್ರ ಚುನಾವಣಾ ಆಯೋಗ ನೀತಿ ಸಂಹಿತೆಯ ನಿಯಮಗಳನ್ನು ರೂಪಿಸಿರೋ ಕಾರಣ ಈ ಕ್ರಮ ಕೈಗೊಳ್ಳಲಾಗಿದೆ ಅಂತ ಸಚಿವಾಲಯ ತಿಳಿಸಿದೆ. ಹಾಗೆ ನೋಡಿದ್ರೆ ಕೋವಿಡ್ ಲಸಿಕಾ ಪ್ರಮಾಣ ಪತ್ರದಲ್ಲಿ ಪ್ರಧಾನಿ ಮೋದಿ ಅವರ ಫೋಟೋ ಯಾಕೆ ಬೇಕು ಅಂತ 2021ರಲ್ಲಿ ಕೇರಳ ಹೈಕೋರ್ಟ್ನಲ್ಲಿ ಸಲ್ಲಿಸಲಾಗಿದ್ದ ಅರ್ಜಿಯನ್ನ ನ್ಯಾಯಾಲಯ ವಜಾ ಮಾಡಿತ್ತು. ಭಿನ್ನಾಭಿಪ್ರಾಯಗಳ ನಡುವೆಯೂ ದೇಶದ ಪ್ರಧಾನಿ ಬಗ್ಗೆ ಹೆಮ್ಮೆ ಇರಲಿ ಅಂತ ನ್ಯಾಯಾಲಯ ಹೇಳಿತ್ತು. ಆದ್ರೆ ಈಗ ಆರೋಗ್ಯ ಸಚಿವಾಲಯ ವ್ಯತಿರಿಕ್ತ ನಿಲುವನ್ನ ತೆಗೆದುಕೊಂಡಿದೆ. ಕೋವಿಡ್ ಲಸಿಕಾ ಪ್ರಮಾಣ ಪತ್ರದಲ್ಲಿ ಪ್ರಧಾನಿ ಮೋದಿ ಅವರ ಫೋಟೋ ಮಾಯವಾದ ಕೂಡಲೇ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ಶುರುವಾಯಿತು. AstraZeneca ಹಾಗೆ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದ ಸಹಯೋಗದಲ್ಲಿ ರೆಡಿ ಮಾಡಲಾದ ಕೋವಿಡ್ ಲಸಿಕೆ ಫಾರ್ಮುಲಾವನ್ನೇ ಭಾರತದಲ್ಲಿ Covishield ಹೆಸರಲ್ಲಿ ಸಿರಮ್ ಇನ್ಸ್ಟಿಟ್ಯೂಟ್ ಸಂಸ್ಥೆ ಉತ್ಪಾದಿಸಿತ್ತು. ದೇಶಾದ್ಯಂತ ಈ ಲಸಿಕೆ ಕೊಡಲಾಯಿತು. ಈಗ AstraZeneca ಸಂಸ್ಥೆಯೇ ಬ್ರಿಟನ್ ನ್ಯಾಯಾಲಯದಲ್ಲಿ ತನ್ನ ಲಸಿಕೆಯಿಂದ ವಿರಳ ಅಡ್ಡ ಪರಿಣಾಮ ಉಂಟಾಗುತ್ತೆ ಅನ್ನೋ ತಪ್ಪೊಪ್ಪಿಗೆ ಪ್ರಮಾಣ ಪತ್ರವನ್ನ ಸಲ್ಲಿಸಿದೆ. ತನ್ನ ಲಸಿಕೆಯಿಂದ ರಕ್ತ ಹೆಪ್ಪುಗಟ್ಟುವಿಕೆ ಹಾಗೆ ರಕ್ತ ಕಣಗಳ ಕುಸಿತವಾಗೋ ಸಮಸ್ಯೆ ಕೆಲವರಲ್ಲಿ ಕಾಣಬಹುದು ಅಂತಾನು ಹೇಳಿದೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ ಕೋವಿಡ್ ಪ್ರಮಾಣ ಪತ್ರದಿಂದ ಪ್ರಧಾನಿ ಮೋದಿ ಅವರ ಫೋಟೋ ಮಾಯ ಆಗಿದೆ. ಲಸಿಕೆ ವಿವಾದದಿಂದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಹಿನ್ನಡೆ ಆಗಬಹುದು ಅನ್ನೋ ಕಾರಣಕ್ಕೆ ಈ ಕ್ರಮ ಕೈಗೊಳ್ಳಲಾಗಿದೆ ಅಂತ ನೆಟ್ಟಿಗರು ಹೇಳ್ತಿದ್ದಾರೆ. ಆದರೆ ಇದರ ಬಗ್ಗೆ ಕೇಂದ್ರ ಆರೋಗ್ಯ ಸಚಿವಾಲಯ ಸ್ಪಷ್ಟನೆ ಕೊಟ್ಟಿದ್ದು, ಚುನಾವಣಾ ನೀತಿ ಸಂಹಿತೆ ಕಾರಣಕ್ಕೆ ಪ್ರಧಾನಿ ಮೋದಿ ಅವರ ಫೋಟೋ ತೆಗೆಯಲಾಗಿದೆ ಅಂತ ಹೇಳಿದೆ. ಒಟ್ನಲ್ಲಿ ಎಲೆಕ್ಷನ್ ಟೈಮ್ನಲ್ಲಿ ಈ ವಿಚಾರ ಕೂಡ ಗಮನ ಸೆಳೀತಾ ಇದೆ. ಯಾಕೆಂದ್ರೆ ಕೋವಿಡ್ ಲಸಿಕೆ ಸಕ್ಸಸ್ ಆಯಿತು ಅನ್ನುವಾಗ ಮೋದಿಯವರ ಫೋಟೋ ಇತ್ತು ಪ್ರಮಾಣ ಪತ್ರದಲ್ಲಿ. ಈಗ ಅದರಿಂದ ಸೈಡ್ ಎಫೆಕ್ಟ್ ಆಗುತ್ತೆ ಅನ್ನೋ ವರದಿ ಆದ ಬೆನ್ನಲ್ಲೇ ಪ್ರಧಾನಿ ಮೋದಿ ಫೋಟೋವನ್ನ ತೆಗೆದಿದ್ದಾರೆ. ಕೇಳಿದ್ರೆ ನೀತಿ ಸಂಹಿತೆ, ಚುನಾವಣಾ ಆಯೋಗ ಅಂತ ಕಾರಣಗಳನ್ನ ಕೊಡ್ತಾರೆ. ಅದೇನೇ ಆಗಿರ್ಬೋದು, ಈ ಒಂದು ಲಸಿಕೆಯಿಂದ ಸಾಕಷ್ಟು ಸೈಡ್ ಎಫೆಕ್ಟ್ ಆಗುತ್ತೆ ಅನ್ನುವಂಥ ಸುದ್ದಿ ಬಯಲಾಗ್ತಾ ಇದ್ದ ಹಾಗೆ ಯಾರ್ಯಾರು ಲಸಿಕೆ ತೆಗೆದುಕೊಂಡಿದ್ರೋ ಅವರೆಲ್ಲರೂ ಒಂದು ರೀತಿ ಪ್ಯಾನಿಕ್ ಆಗಿದ್ದಾರೆ. ಯಾಕೆಂದ್ರೆ ಒಂದು 95% ಜನ ಅಂತೂ ಈ ಲಸಿಕೆಯನ್ನ ತೆಗೆದುಕೊಂಡಿದ್ದಾರೆ, ಇನ್ ಕೆಲವರು ತೆಗೆದುಕೊಂಡಿಲ್ಲ. ಬಟ್ ತೆಗೆದುಕೊಂಡವರಲ್ಲೂ ಸಾಕಷ್ಟು ಆರೋಗ್ಯದ ಸಮಸ್ಯೆಗಳು ಉಂಟಾಗಿರೋದ್ರಿಂದ ತುಂಬಾ ಮಂದಿ ಆಗ್ಲೇ ಹೇಳ್ತಾ ಇದ್ರು, ಈ ಕೋವಿಡ್ ವ್ಯಾಕ್ಸಿನ್ ಹಾಕಿಸ್ಕೊಂಡಂತ ಸಂದರ್ಭದಲ್ಲೇ ಕೆಲವೊಂದು ಆರೋಗ್ಯದ ಸಮಸ್ಯೆಗಳು ಉಂಟಾಗ್ತಿದೆ ಅಂತ ಹೇಳ್ತಾ ಇದ್ರು. ಇನ್ ಕೆಲವರಿಗೆ ಹಾರ್ಟ್ ಅಟ್ಯಾಕ್ ಕೂಡ ಆಗ್ತಾ ಇತ್ತು. ಇದೆಲ್ಲದಕ್ಕೂ ಕಾರಣ ಕೋವಿಡ್ ಲಸಿಕೆ ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಾ ಇತ್ತು. ಆದ್ರೆ ಕೆಲವರು ಇದನ್ನ ತಳ್ಳಿ ಹಾಕ್ತಾ ಇದ್ರು. ಬಟ್ ಈಗ AstraZeneca ಸಂಸ್ಥೆಯೇ ತಪ್ಪೊಪ್ಪಿಗೆಯನ್ನ ಮಾಡ್ಕೊಂಡಿರೋದ್ರಿಂದ ತುಂಬಾನೇ ಆತಂಕ ಜಾಸ್ತಿ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಏನೇ ಆರೋಗ್ಯದ ಸಮಸ್ಯೆ ಬಂದರೂ ಕೂಡ ಅದಕ್ಕೆ ಕೋವಿಡ್ ಲಸಿಕೆಯೇ ಕಾರಣ ಅನ್ನುವಂಥ ಲಿಂಕ್ ಕೂಡ ಮಾಡಬಹುದು. ಇದರಿಂದನೇ ಆಗಿರುತ್ತೆ ಅಂತ ಅಲ್ಲ, ಬೇರೆ ಕಾರಣಗಳು ಕೂಡ ಇರಬಹುದು. ಒಟ್ನಲ್ಲಿ ಕೊರೋನಾ ಲಸಿಕೆಯಿಂದ ಸಾಕಷ್ಟು ಆರೋಗ್ಯದ ಸಮಸ್ಯೆಗಳು ಅಂದ್ರೆ ಸೈಡ್ ಎಫೆಕ್ಟ್ ಆಗುತ್ತೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದ್ದ ಹಾಗೆ ಲಸಿಕೆ ಪಡೆದವರು ನಿಜಕ್ಕೂ ಆತಂಕ ಪಡ್ತಿದ್ದಾರೆ.